ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಮಾರೀಚನು ಸೀತಾಪಹಾರಾರ್ಥವಾಗಿ ಹೊರಟ ರಾವಣನನ್ನು ತಡೆದದ್ದು ಎಂಬ 31ನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಸ್ಥಾನದಲ್ಲಿದ್ದ ಅಕಂಪನನೆಂಬ ರಾಕ್ಷಸನೊಬ್ಬನು ಅತಿ ವೇಗದಿಂದ ಲಂಕಾಪಟ್ಟಣಕ್ಕೆ ಹೋಗಿ ರಾವಣನನ್ನು ಕಂಡು, ಜಿಯ, ಜನಸ್ಥಾನದಲ್ಲಿದ್ದ ಖರದೂಷಣ ತ್ರಿಶಿರರೇ ಮೊದಲಾದ ಸಮಸ್ತ ರಾಕ್ಷಸರು ಹತರಾದರು, ಜನಸ್ಥಾನವೂ ಹಾಳಾಯಿತು. ನಾನೊಬ್ಬನೇ ದೈವಾಧೀನದಿಂದ ಹೇಗೋ ತಪ್ಪಿಸಿಕೊಂಡು ಬಂದೆನು ಎಂದು ಹೇಳಿದನು. ಆ ಮಾತನ್ನು ಕೇಳಿ ರಾವಣನು ಅತ್ಯಂತ ಕೋಪಾಯುಕ್ತನಾಗಿ ಕಣ್ಣುಗಳನ್ನು ಕೆಂಪು ಮಾಡಿಕೊಂಡು ಕೋಪಾಗ್ನಿಯಿಂದ ಆತನನ್ನು ದಹಿಸುವಂತೆ ನೋಡುತ್ತಾ ಅಕಂಪನನನ್ನು ಕುರಿತು, ಎಲೈ ಅಕಂಪನ, ನನಗೆ ಅತ್ಯಂತ ಪ್ರಿಯವಾಗಿ ಮನೋಹರವಾದ ಜನಸ್ಥಾನವನ್ನು ತುಡುಕಿದವನಾರು? ಅವನಿಗೆ ಮೃತ್ಯುವು ಸನ್ನಿಹಿತವಾಯಿತೆಂಬುದು ನಿಶ್ಚಯ. ಇಂತಹ ಅಕೃತ್ಯವನ್ನು ಮಾಡಿದವನಾರು? ಅವನಿಗೆ ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳಲ್ಲಿಯೂ ಇರುವುದಕ್ಕೆ ಅವಕಾಶವಿಲ್ಲ. ಮೂರು ಲೋಕಗಳಲ್ಲಿಯೂ ನನಗೆ ವಿರುದ್ಧವನ್ನು ಮಾಡಿ ಸುಖದಲ್ಲಿರುವುದಕ್ಕೆ ದೇವೇಂದ್ರನಿಗಾದರೂ ಸಾಧ್ಯವಿಲ್ಲ. ವಿಷ್ಣುವಾಗಲಿ ಯಮನಾಗಲಿ ಕುಬೇರನಾಗಲಿ ನನ್ನೊಡನೆ ವಿರೋಧ ಮಾಡುವುದಕ್ಕೆ ಸಮರ್ಥರಲ್ಲ. ನಾನು ಯಮನನ್ನು ಕೊಲ್ಲಬಲ್ಲೆನು, ವಾಯುವಿನ ಶೀಘ್ರ ಗಮನವನ್ನು ನಿಲ್ಲಿಸಬಲ್ಲೆನು, ಯುದ್ಧರಂಗದಲ್ಲಿ ಸೂರ್ಯಾಗ್ನಿಗಳನ್ನಾದರೂ ದಹಿಸಬಲ್ಲೆನು ಎಂದು ನುಡಿದನು. ಕಂಪನನು ಕೈಮುಗಿದುಕೊಂಡು ಭಯದಿಂದ, ಜಿಯ, ನನಗೆ ಅಭಯವನ್ನು ಕೊಟ್ಟರೆ ಭಿನ್ನವಿಸುತ್ತೇನೆ ಎಂದು ನುಡಿಯಲು ರಾವಣನು, ಅಂಜಬೇಡ, ಹೇಳು ಎಂದು ಅಭಯವನ್ನು ಕೊಟ್ಟನು. ಅಕಂಪನನು ಅಂಜುತ್ತಲೇ ಮೆಲ್ಲ ಮೆಲ್ಲಗೆ, ರಾಕ್ಷಸೇಶ್ವರ, ಅಲ್ಲಿ ನಡೆದ ವೃತ್ತಾಂತವನ್ನು ಯಥಾಕ್ರಮದಿಂದ ಹೇಳುತ್ತೇನೆ ಕೇಳು. ದಶರಥ ರಾಜನಿಗೆ ಸಿಂಹದಂತೆ ಸತ್ವಶಾಲಿಯಾದ ಪುತ್ರನಿದ್ದಾನೆ. ಅವನು ಇನ್ನೂ ಯುವಕ. ಆತನ ಹೆಸರು ಶ್ರೀರಾಮ. ನಿಡಿದಾದ ತೋಳುಗಳುಳ್ಳವನು, ಅಪರಿಮಿತವಾದ ಪರಾಕ್ರಮವುಳ್ಳವನು. ಆತನು ಖರ ದೂಷಣ ತ್ರಿಶಿರರೇ ಮೊದಲಾದ ರಾಕ್ಷಸರನ್ನು ಕೊಂದು ಜನಸ್ಥಾನವನ್ನು ನಾಶಪಡಿಸಿದನು ಎಂದು ಹೇಳಿದನು.
ಆ ಮಾತನ್ನು ಕೇಳಿ ರಾವಣನು ಮಲಗಿ ಎದ್ದ ಕೃಷ್ಣ ಸರ್ಪದಂತೆ ಭೋಂಕರಿಸಿ ಬಿಸು ಸುಯ್ದು ಅಕಂಪನನನ್ನು ಕುರಿತು, ರಾಮನು ಜನಸ್ಥಾನಕ್ಕೆ ಯುದ್ಧಕ್ಕೆ ಬಂದಾಗ ದೇವೇಂದ್ರನನ್ನು ಕೂಡಿಕೊಂಡು ಬಂದನೆ ಎಂದು ಕೇಳಿದನು. ಅಕಂಪನನು ಆತನನ್ನು ಕುರಿತು ಹೀಗೆ ನುಡಿದನು: ಜಿಯ, ಮಹಾತ್ಮರಾದ ಆ ಶ್ರೀರಾಮನ ಪರಾಕ್ರಮವನ್ನು ಬಲಸಾಹಸಗಳನ್ನು ಏನೆಂದು ಹೇಳಲಿ? ಆತನು ಮಹಾ ತೇಜಸ್ಸುಳ್ಳವನು, ಒಳ್ಳೆಯ ಬಿಲ್ಲುಗಾರ. ಆತನ ವಶದಲ್ಲಿ ಅನೇಕ ದಿವ್ಯಾಸ್ತ್ರಗಳಿವೆ. ಆತನು ರಣರಂಗದಲ್ಲಿ ಧರ್ಮಯುದ್ಧವನ್ನಲ್ಲದೆ ಕಪಟ ಯುದ್ಧವನ್ನು ಮಾಡುವುದಿಲ್ಲ. ಆತನ ಪರಾಕ್ರಮಕ್ಕೆ ಅನುಗುಣವಾದ ಪರಾಕ್ರಮವುಳ್ಳವನು, ಗಂಭೀರ ಧ್ವನಿಯುಳ್ಳವನು, ಆತನ ಒಡಹುಟ್ಟಿದವನು ಆದ ಲಕ್ಷ್ಮಣನು ಪೂರ್ಣ ಚಂದ್ರನಂತೆ ಮುಖವುಳ್ಳವನು. ಆತನು ಅಗ್ನಿಗೆ ಗಾಳಿಯಂತೆ ರಾಮನಿಗೆ ಅನುಕೂಲನಾಗಿದ್ದಾನೆ. ರಾಮನಿಂದ ಖರನಿದ್ದ ಜನಸ್ಥಾನವು ಕೆಟ್ಟು ಹೋಯಿತು. ಆತನಿಗೆ ದೇವತೆಗಳೊಬ್ಬರೂ ಸಹಾಯವಾಗಿರಲಿಲ್ಲ. ನಿನ್ನ ಮನಸ್ಸಿನಲ್ಲಿ ಆ ವಿಚಾರವು ಬೇಡ. ಶ್ರೀರಾಮನ ಮತ್ತೊಂದು ಅದ್ಭುತವಾದ ಚರಿತ್ರವನ್ನು ಕೇಳು. ರಣಾಂಗಣದಲ್ಲಿ ಆತನಿಂದ ಪ್ರಯೋಗಿಸಲ್ಪಟ್ಟ ಬಾಣಗಳೆಲ್ಲವೂ ಒಂದೊಂದು 5 ಮುಖಗಳುಳ್ಳವಾಗಿ ಸಮಸ್ತ ರಾಕ್ಷಸರನ್ನು ಸಂಹರಿಸಿದವು. ಮತ್ತೊಂದು ಆಶ್ಚರ್ಯವನ್ನು ಕೇಳು. ಆ ರಾಮನೊಬ್ಬನೇ ಆದರೂ ಆತನ ಶರಹತಿಗೆ ಭಯಪಟ್ಟು ತಪ್ಪಿಸಿಕೊಳ್ಳಬೇಕೆಂದು ರಾಕ್ಷಸರು ಯಾವ ಯಾವ ದಿಕ್ಕುಗಳಿಗೆ ಹೋದರು ಆಯಾ ದಿಕ್ಕುಗಳಲ್ಲಿ ಅವರಿಗೆ ರಾಮನೇ ಕಾಣುತ್ತಿದ್ದನು. ಜಿಯ, ಈ ರೀತಿಯಲ್ಲಿ ಜನಸ್ಥಾನವು ಆತನಿಂದ ಲಯವಾಯಿತು ಎಂದು ನುಡಿದನು. ಆಗ ರಾವಣನು, ಎಲೈ ಅಕಂಪನ, ನಾನು ಜನಸ್ಥಾನಕ್ಕೆ ಹೋಗಿ ಲಕ್ಷ್ಮಣ ಸಮೇತನಾದ ರಾಮನನ್ನು ಕೊಲ್ಲುತ್ತೇನೆ ಎಂದು ನುಡಿದನು. ಅಕಂಪನನು ಆತನನ್ನು ನೋಡಿ, ಜಿಯ, ಶ್ರೀರಾಮನ ಬಲಪೌರುಷ ವೃತ್ತಾಂತವನ್ನು ಕೇಳು. ರಣರಂಗದಲ್ಲಿ ಆತನು ಕೋಪಿಸಿದರೆ ಯಾರಿಗೂ ಸಾಧ್ಯನಾಗುವವನಲ್ಲ. ಆತನು ತನ್ನ ಪರಾಕ್ರಮದಿಂದ ಕೀರ್ತಿಯನ್ನು ಪಡೆದನು. ಅವನು ಅತಿವೇಗದಿಂದ ಪ್ರವಹಿಸುವ ನದಿಯನ್ನಾದರೂ ತನ್ನ ಶರಹತಿಯಿಂದ ತಡೆಯಬಲ್ಲನು. ಕಡೆಗೆ ತನ್ನ ಬಾಣ ಚಮತ್ಕಾರದಿಂದ ಗ್ರಹ ನಕ್ಷತ್ರ ಸಹಿತವಾದ ಗಗನ ಮಂಡಲವನ್ನಾದರೂ ಭೂಮಿಗೆ ಕೆಡಹಬಲ್ಲನು. ಶ್ರೀರಾಮನು ಕೋಪಿಸಿದರೆ ಸಮುದ್ರದ ತಡಿಯನ್ನು ಒಡೆದು ಅದರ ಪ್ರವಾಹದಿಂದ ಲೋಕವೆಲ್ಲವೂ ಪ್ರಳಯವನ್ನು ಉಂಟು ಮಾಡುವವನು. ಪ್ರಳಯದಲ್ಲಿ ಲಯವಾದ ಪ್ರಜೆಗಳನ್ನು ಪುನಃ ಸೃಷ್ಟಿಸಬಲ್ಲನು. ರಾವಣೇಶ್ವರ, ಪಾಪಿಗಳಿಗೆ ಸ್ವರ್ಗಲೋಕವು ಹೇಗೆ ಅಸಾಧ್ಯವೋ ಹಾಗೆ ಸಮಸ್ತ ರಾಕ್ಷಸರಿಗೂ ಯುದ್ಧರಂಗದಲ್ಲಿ ಶ್ರೀರಾಮನನ್ನು ಜಯಿಸುವುದು ಅಸಾಧ್ಯ. ದೇವಾಸುರರೆಲ್ಲರೂ ಕೂಡಿದರು ಆತನನ್ನು ಕೊಲ್ಲುವುದಕ್ಕೆ ಶಕ್ತರಲ್ಲ.
ಆದರೂ ಒಂದು ಉಪಾಯವನ್ನು ಹೇಳುತ್ತೇನೆ, ಸಾವಧಾನವಾಗಿ ಕೇಳು. ಶ್ರೀರಾಮನ ಸ್ತ್ರೀಯಾದ ಸೀತಾದೇವಿಯು ದಿವ್ಯ ಸುಂದರಿ, ವಯಸ್ಸಿನಲ್ಲಿ ತರುಣಿ. ಅವಳೊಂದು ಸ್ತ್ರೀ ರತ್ನವೇ ಸರಿ, ರತ್ನ ಖಚಿತವಾದ ಸರ್ವಾಭರಣ ಭೂಷಿತೆಯಾದವಳು. ಶ್ರೀರಾಮ ಲಕ್ಷ್ಮಣರನ್ನು ಮೋಸಗೊಳಿಸಿ ಅವಳನ್ನು ಅಪಹರಿಸಿಕೊಂಡು ಬಂದೆಯಾದರೆ ಶ್ರೀರಾಮನು ಸೀತಾದೇವಿಯ ವಿರಹವನ್ನು ಸಹಿಸಲಾರದೆ ಜೀವವನ್ನು ಬಿಡುವನು. ಹಾಗಲ್ಲದೆ ಮತ್ತೊಂದು ಉಪಾಯವಿಲ್ಲ ಎಂದು ನುಡಿದನು. ರಾವಣನು ಮನಸ್ಸಿನಲ್ಲಿ ಆಲೋಚನೆ ಮಾಡಿ ಆತನನ್ನು ಕುರಿತು, ಎಲೈ ಅಕಂಪನ, ನೀನು ಹೇಳಿದ ಯುಕ್ತಿಯೇ ಸರಿಯಾದದ್ದು. ನಾಳೆಯೇ ಪ್ರಾತಃ ಕಾಲದಲ್ಲಿ ರಥಾರೂಢನಾಗಿ ಸಾರಥಿಯನ್ನು ಕೂಡಿಕೊಂಡು ನಾನೊಬ್ಬನೇ ಹೋಗಿ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬರುವೆನು ಎಂದು ನುಡಿದನು. ಅನಂತರ ಹೇಸರ ಕತ್ತೆಗಳಿಂದ ಮೇಳೈಸಲ್ಪಟ್ಟು ಸೂರ್ಯಪ್ರಭೆಯಂತೆ ಕಾಂತಿಯುಳ್ಳ ರಥವನ್ನೇರಿಕೊಂಡು ರತ್ನಾಭರಣಗಳ ಕಾಂತಿಯಿಂದ ದಿಕ್ಕುಗಳನ್ನು ಬೆಳಗಿಸುತ್ತಾ ಅಂತರಿಕ್ಷ ಮಾರ್ಗವಾಗಿ ಹೊರಟು ತಾಟಕಿಯ ಮಗನಾದ ಮಾರೀಚನನ್ನು ಕಾಣಿಸಿಕೊಂಡನು. ಮಾರೀಚನು ರಾಕ್ಷಸಾಹಾರಕ್ಕೆ ತಕ್ಕ ಭಕ್ಷ್ಯ ಭೋಜ್ಯಾದಿಗಳಿಂದ ಆತನಿಗೆ ಸತ್ಕಾರಗಳನ್ನು ಮಾಡಿ ಗಂಭೀರಾರ್ಥವುಳ್ಳ ಮಾತುಗಳಿಂದ ಆತನನ್ನು ಕುರಿತು, ರಾವಣ, ನೀನು ಸಕಲ ಲೋಕ ನಾಯಕನು, ಸಮಸ್ತ ರಾಕ್ಷಸರಿಗೂ ಒಡೆಯನು. ಅಂತಹ ನೀನು ಏಕಾಕಿಯಾಗಿ ಅವಸರದಿಂದ ಇಲ್ಲಿಗೆ ಏಕೆ ಬಂದೆ ಎಂದು ಕೇಳಿದನು. ಆಗ ರಾವಣನು, ಮಾರೀಚ, ಪಾಪಕರ್ಮಿಯಾದ ರಾಮನಿಂದ ನನ್ನ ರಾಕ್ಷಸ ಕುಲವೆಲ್ಲವೂ ನಷ್ಟವಾಯಿತು. ನನಗೆ ಅತ್ಯಂತ ಪ್ರಿಯವಾದ ಜನಸ್ಥಾನವು ನಿರ್ಮೂಲವಾಗಿ ಹೋಯಿತು. ನಾನು ಆತನ ಸ್ತ್ರೀಯನ್ನು ಅಪಹರಿಸಿಕೊಂಡು ಹೋಗಬೇಕೆಂದು ಬಂದೆನು. ಆ ಕಾರ್ಯಕ್ಕೆ ನೀನು ಸಹಾಯವಾಗಬೇಕು ಎಂದು ನುಡಿದನು. ಆಗ ಮಾರೀಚನು, ಎಲೈ ರಾವಣ, ನಿನಗೆ ಈ ಬುದ್ಧಿಯನ್ನು ಹೇಳಿದವನಾರು? ಸೀತಾದೇವಿಯನ್ನು ಅಪಹರಿಸಿಕೊಂಡು ಬರಹೇಳಿದವನು ನಿನಗೆ ಶತ್ರುವಲ್ಲದೆ ಮಿತ್ರನಲ್ಲ. ಯಾವ ದುರ್ಜನನು ನಿಂತಹ ಮಾತನ್ನು ಹೇಳಿ ನಿನ್ನಿಂದ ಸತ್ಕಾರವನ್ನು ಪಡೆದನು? ಸೀತಾದೇವಿಯನ್ನು ಅಪಹರಿಸಿಕೊಂಡು ಬರಹೇಳಿದ ರಾಕ್ಷಸಾಧಮನಾರು? ಅವನು ಈ ರಾಕ್ಷಸರ ವಂಶಕ್ಕೆ ಮೃತ್ಯುವನ್ನು ತರುವವನೇ ಸರಿ. ನೀನು ಸೀತಾದೇವಿಯನ್ನು ಅಪಹರಿಸಿಕೊಂಡು ಬರಬೇಕೆಂದೆಣಿಸುವುದು ಸರ್ಪದ ಕೋರೆ ದಾಡೆಯನ್ನು ಕಿತ್ತು ತರಬೇಕೆಂದು ಯೋಚನೆ ಮಾಡಿದ ಹಾಗಿದೆ. ಸುಖವಾಗಿ ಅನೇಕ ಭೋಗಗಳನ್ನು ಅನುಭವಿಸಿಕೊಂಡಿರುವ ನಿನ್ನ ತಲೆಯ ಮೇಲೆ ಹೀಗೆ ಕಲ್ಲು ಹಾಕಿದವನಾರು? ಶ್ರೀರಾಮನೆಂಬ ಮದ್ದಾನೆಯನ್ನು ಯುದ್ಧರಂಗದಲ್ಲಿ ಎಂದಿಗೂ ನೋಡುವುದಕ್ಕಾದರೂ ಯಾರಿಗೂ ಶಕ್ಯವಲ್ಲ. ಶ್ರೀರಾಮನು ರಾಕ್ಷಸರೆಂಬ ಮೃಗಗಳನ್ನು ಸಂಹರಿಸುವ ನರಸಿಂಹನು.
ಕ್ರೂರವಾದ ಖಡ್ಗವೆಂಬ ಕೋರೆ ದಾಡೆಯುಳ್ಳ ಮಲಗಿರುವ ಆ ಸಿಂಹನನ್ನು ಎಬ್ಬಿಸುವುದು ಸರಿಯಲ್ಲ. ರಾಕ್ಷಸೇಶ್ವರ, ಸಮಸ್ತ ರಾಕ್ಷಸರಿಗೂ ಒಡೆಯನಾದ ನೀನು ನನ್ನಲ್ಲಿ ಕೃಪೆ ಮಾಡಿ ಲಂಕಾಪಟ್ಟಣಕ್ಕೆ ತಿರುಗಿ ಹೋಗಿ ನಿನ್ನ ಸ್ತ್ರೀಯರಲ್ಲಿ ರಮಿಸಿಕೊಂಡು ಸುಖವಾಗಿರು. ವನದಲ್ಲಿ ಸೀತಾಸಮೇತನಾದ ಶ್ರೀರಾಮನು ಸುಖವಾಗಿರಲಿ ಎಂದು ನುಡಿದನು. ಆ ಮಾತನ್ನು ಕೇಳಿ ರಾಕ್ಷಸೇಶ್ವರನಾದ ರಾವಣನು ಏನನ್ನೂ ನುಡಿಯದೆ ಮಾರೀಚಾಶ್ರಮದಿಂದ ಲಂಕಾಪಟ್ಟಣಕ್ಕೆ ಹಿಂತಿರುಗಿ ಅರಮನೆಯನ್ನು ಪ್ರವೇಶಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.